ಮೀನ ರಾಶಿಯ ನವೆಂಬರ್ ತಿಂಗಳಭವಿಷ್ಯ. ಗ್ರಹಗಳ ಪರಿಣಾಮ. ಗುರು ನಿಮ್ಮ ಧನಸ್ಥಾನವನ್ನು ಬಲಪಡಿಸುವುದರಿಂದ ಹಣ, ಕೆಲಸದಲ್ಲಿ ಬೆಳವಣಿಗೆ, ಹಿರಿಯರಿಂದ ಸಹಾಯವಾಗುತ್ತದೆ. ಶನಿ ಸಹನೆ ಪರೀಕ್ಷಿಸುವ ಸಮಯ. ಅಸ್ತಮನೆ ಜವಾಬ್ದಾರಿ, ಕರ್ತವ್ಯಗಳು ಹೆಚ್ಚಳವಾಗಬಹುದು. ಕುಜ ಕೆಲವೊಂದು ತುರ್ತು ನಿರ್ಧಾರಗಳನ್ನು ತಪ್ಪು ಅಸಾಧ್ಯ, ವ್ಯರ್ಥ ಜಗಳ ತಪ್ಪಿಸಿ. ರಾಹು ಕೇತು ಸ್ನೇಹಿತರೊಂದಿಗೆ ದೂರ, ಅತ್ತಿಗೆಯ ಸ್ಥಿತಿ, ಯೋಚನೆಗಳು, ಕೆಲವೊಮ್ಮೆ ಗೊಂದಲ. ಚಂದ್ರ ಮನಸ್ಸು ಸೂಕ್ಷ್ಮ, ಭಾವನಾತ್ಮಕ, ಮನೆಯವರೊಂದಿಗೆ ಹತ್ತಿರವಾಗುವ ಕಾಲವಾಗಿದೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಉದ್ಯೋಗದಲ್ಲಿರುವವರಿಗೆ ಮಧ್ಯ ತಿಂಗಳಿನಲ್ಲಿ ಹೊಸ ಪ್ರಾಜೆಕ್ಟ್ ಅಥವಾ ಜವಾಬ್ದಾರಿ ಬರುತ್ತದೆ. ಹೆಚ್ಚುವರಿ ಕೆಲಸ, ಒತ್ತಡ ಇದ್ದರೂ ಫಲಿತಾಂಶ ಸಕಾರಾತ್ಮಕ. ಹಿರಿಯರು ನಿಮಗೆ ವಿಶ್ವಾಸ ತೋರಿಸುವ ಸಮಯವಾಗಿರುತ್ತದೆ. ಶತ್ರುಗಳು ಅಥವಾ ಬ್ಲ್ಯಾಕ್ ಬಿಂಕಿಟ್ ಇರುವ ಸಾಧ್ಯತೆ ಇದೆ, ಆದರೆ ಹಾನಿ ಆಗಲ್ಲ. ಹೊಸ ಕೆಲಸ ನೋಡುವವರಿಗೆ ಹದಿನೈದರ ನಂತರ ಉತ್ತಮ ಅವಕಾಶ. ಸರ್ಕಾರಿ ಕೆಲಸ, ಬೋರ್ಡ್ ಪರೀಕ್ಷೆಗಳ ಫಲಗಳು ನವೆಂಬರ್ ಕೊನೆಯಲ್ಲಿ ಉತ್ತಮ. ವ್ಯವಹಾರದಲ್ಲಿರುವವರಿಗೆ ಲಾಭ ಮಂದಗತಿಯಲ್ಲಿ, ಆದರೆ ಖಚಿತ ಖಚಿತವಾಗಿ ಬರುತ್ತದೆ. ಹಳೆಯ ಗ್ರಾಹಕರು ಮತ್ತೆ ಸಂಪರ್ಕಕ್ಕೆ ಬರುತ್ತಾರೆ. ಹೊಸ ಸಹಭಾಗಿತ್ವದಲ್ಲಿ ಜಾಗ್ರತೆ ಕುಜದ ಪರಿಣಾಮ. ಹಣಕಾಸಿನಲ್ಲಿ ಈ ತಿಂಗಳು ಸರಿ ಇಟ್ಟ ಹಣ ಉಪಯೋಗಕ್ಕೆ ಬರುತ್ತದೆ. ವಾಹನ, ಮನೆ ಖರೀದಿ ವಿಚಾರದಲ್ಲಿ ಯೋಚನೆ ಆರಂಭಿಸುವುದು ಉತ್ತಮ, ಆದರೆ ನಿರ್ಧಾರ ಡಿಸೆಂಬರ್ ನಂತರ ಮಾಡುವುದು ಸೂಕ್ತ. ಇಪ್ಪತ್ತರ ನಂತರ ಧನಪ್ರವಾಹ ಹೆಚ್ಚು. ಜೂಟು ಜೂಜು, ಲಾಟರಿ, ಅತಿವೇಗದ ಹೂಡಿಕೆ ತಪ್ಪಿಸಿ. ಪ್ರೇಮ ದಾಂಪತ್ಯ ಜೀವನದಲ್ಲಿ ಪ್ರೇಮಿಗಳು ಸಂಬಂಧದಲ್ಲಿ ಗಾಢತೆ ಹೆಚ್ಚಾಗುತ್ತದೆ. ಆದರೆ ಕುಜ ಬುಧದ ಸಂಚಾರದಿಂದ ಸಣ್ಣ ಸಾಧ್ಯತೆ. ದೂರ ಸಂಚಾರ ಸಂಬಂಧಗಳಿಗೆ ಶುಭ ಕಾಲ. ಮದುವೆಯಾಗುವವರಿಗೆ ಮನೆಯ ಶಾಂತಿ, ಅಸಮಾಧಾನ ಉತ್ತಮ. ಮಕ್ಕಳ ವಿಷಯದಲ್ಲಿ ಸಂತೋಷದ ಬೆಳವಣಿಗೆ. ಪತಿ ಪತ್ನಿಯರ ಸಂಬಂಧ ಹತ್ತಿರವಾಗುವ ಸೂಚನೆ. ಕುಟುಂಬ ಹಿರಿಯರ ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆ, ಆರೈಕೆ ಅಗತ್ಯ. ಮನೆ ಬಗ್ಗೆ ಹೊಸ ಯೋಚನೆ ಮಾಡಲು ಉತ್ತಮ ಸಮಯ. ಆರೋಗ್ಯ ಭವಿಷ್ಯ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಳಜಿ ಬೇಕು. ಕೆಲಸ ಮನೆ ನಡುವೆ ಜಾಗ್ರತೆ. ನಿದ್ರೆ ಕ್ರಮ ಬದಲಾಯಿಸಬಾರದು. ಚಂದ್ರನ ಪರಿ ಪ್ರಮಾಣದಿಂದ ನೀವು ಅತಿಯಾದ ಭಾವನಾತ್ಮಕ ಅನುಭವಿಸಬಹುದು. ವಿದ್ಯಾರ್ಥಿಗಳ ಭವಿಷ್ಯ ಕಡಿಮೆ, ಆದರೆ ಇಪ್ಪತ್ತರ ನಂತರ ಉತ್ತಮ.
ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಶಸ್ಸಿನ ಚಿಹ್ನೆ. ತಾಂತ್ರಿಕ ವಿದ್ಯಾರ್ಥಿಗಳಿಗೆ ಲಾಭ. ಇಂಜಿನಿಯರ್. ಶುಭವಾದ ದಿನಗಳು ಆರು, ಹನ್ನೊಂದು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೇಳು, ಮೂವತ್ತು. ಅಶುಭ ದಿನಗಳು ನಾಲ್ಕು, ಒಂಬತ್ತು, ಹದಿನೈದು, ಇಪ್ಪತ್ನಾಲ್ಕು. ಜಾಗ್ರತೆ, ವಾದ ವಿವಾದ ತಪ್ಪಿಸಬೇಕು. ತಿಂಗಳ ವಿಶೇಷ ಸಲಹೆಗಳು: ಪ್ರತಿ ಗುರುವಾರ ದತ್ತಾತ್ರೇಯರು ಅಥವಾ ಗುರುದೇವರಿಗೆ ಪೂಜೆ ಮಾಡಿದರೆ ಮನಃಶಾಂತಿ. ನೀಲಿರತ್ನ ಧರಿಸಿದರೆ ಹೆಚ್ಚುವರಿ ಲಾಭ. ಪ್ರತಿದಿನ ಐದು ನಿಮಿಷ ನೀರಿನ ಕಡೆ ನೋಡುತ್ತಾ ಧ್ಯಾನ, ಮನೋಶಕ್ತಿ ಹೆಚ್ಚುತ್ತದೆ. ಮಂಗಳವಾರ ಸುಂದರಕಾಂಡ ಪಾರಾಯಣ ಮಾಡಿದರೆ ಅಡ್ಡಿಗಳು ದೂರವಾಗುತ್ತವೆ. ಮೀನರಾಶಿ ನವೆಂಬರ್ ತಿಂಗಳ ಇನ್ನಷ್ಟು ವಿಸ್ತಾರ ಭವಿಷ್ಯ. ಈಶ್ವರ ಅನುಗ್ರಹದ ಸೂಚನೆ. ಕನಸಿನಲ್ಲಿ ನೀರು, ನದಿ, ಹಿಂದೂ ದೇವಾಲಯ, ಹಾವು, ಚಂದ್ರ, ಆಕಾಶ ಕಾಣಿಸಿದರೆ ಇದು ಶುಭ ಬದಲಾವಣೆ ತರುವ ಸೂಚನೆಯಾಗಿರುತ್ತದೆ. ಅಪರಿಚರಿ ಅಪರಿಚಿತರಿಂದ ಮಾತು, ಸಲಹೆ ಬಂದರೆ ಅದರಲ್ಲಿ ವಿಶೇಷ ಮಾರ್ಗದರ್ಶನ ಇರಬಹುದು. ಶತ್ರುದೋಷ ನಿವಾರಣೆ ಸಮಯ. ಕುಜ ಮತ್ತು ಶನಿ ಪ್ರಭಾವದಿಂದ ಕೆಲಸದಲ್ಲಿ ನಿಮ್ಮನ್ನು ತಗ್ಗಿಸಲು ಪ್ರಯತ್ನಿಸುವವರು ಕಾಣಬಹುದು. ಆದರೆ ಈ ಸಮಯದಲ್ಲಿ ನಿಮ್ಮ ಶ ಮಾತಿನ ಶಕ್ತಿ ಜಾಸ್ತಿ, ನಿಮಗೆ ಕೇಳುವವರ ಸಂಖ್ಯೆ ಹೆಚ್ಚಾಗುತ್ತಾರೆ. ಸಲಹೆ: ಮಂಗಳವಾರ ಮೂರು ನಿಮಿಷ ಹನುಮಾನ್ ಚಾಲೀಸ ಓದಿದರೆ ಶತ್ರು ದೋಷಗಳು ಶಮನವಾಗುತ್ತವೆ. ಉದ್ಯೋಗದಲ್ಲಿ ಗುಪ್ತ ಅವಕಾಶ. ಉತ್ತರ ದಿಕ್ಕಿನಲ್ಲಿ ಕೆಲಸ, ಸರ್ಕಾರ ಅಧಿಕಾರಿಗಳ ಅನಿರೀಕ್ಷಿತ ಸಹಾಯ. ಹಠಾತ್ವಾಗಿ ಕಿರಿಯ ಹುದ್ದೆಯಿಂದ ಹಿರಿಯ ಹುದ್ದೆಗೆ ವರ್ಗಾವಣೆ ಸೂಚನೆ. ಹಿರಿಯರೊಬ್ಬರು ನಿಮ್ಮ ಪ್ರಗತಿಯನ್ನು ಗುರುತಿಸುವ ಸಾಧ್ಯತೆ. ಸಂಪಾದನೆಗೆ ವಿಶೇಷ ಯೋಗ. ಹಳೆಯ ಕೆಲಸ, ಹಳೆಯ ಕಾಂಟ್ಯಾಕ್ಟ್, ಹಳೆಯ ಗ್ರಾಹಕ ಲಾಭ. ಮನೆಯಲ್ಲಿರುವ ಯಾವುದೋ ಅಪರೂಪದ ಸಾಹಿತ್ಯ ವಸ್ತು, ಹಳೆಯ ಪೆರ್ಪೆಗಳಿಗೆ ಹಣಕ್ಕೆ ಮೌಲ್ಯ ಕೊಡಬಹುದು. ಬರಹ, ಕಲಾ, ಸಂಗೀತ, ಆಧ್ಯಾತ್ಮಿಕ, ಶಿಕ್ಷಣ ಕ್ಷೇತ್ರಗಳಿಗೆ ಉನ್ನತಿ ಯೋಗ. ಪ್ರೇಮ ಭಾಗ್ಯದಲ್ಲಿ ದೂರ ಇದ್ದವರು ಭೇಟಿಯಾಗುವ ಅವಕಾಶ. ಮನೆಯ ವಿಷಯದಲ್ಲಿ ಅಡ್ಡಿಯ ಅಡ್ಡಿಯಾಗೊಂದು ಹಳೆಯ ಅಡಚಣೆ ದೂರ. ಕನಸಿನಲ್ಲಿ ಮಲ್ಲಿಗೆ, ಹಳ್ಳಿ, ಮನೆ, ದೀಪ, ಮಳೆ ಕಾಣಿಸಿದರೆ ನಿಮ್ಮ ಪ್ರೇಮ ಭಾಗ್ಯ ಬದಲಾಗುವ ಸೂಚನೆ. ಚಂದ್ರ ಪ್ರಭಾವದಿಂದ ಮನೋಭಾವ ವಿಶೇಷ ಫಲ. ಈ ತಿಂಗಳಲ್ಲಿ ನಿಮ್ಮ ಆತ್ಮಬಲ ಹೆಚ್ಚುತ್ತದೆ. ನಿಮ್ಮ ಹತ್ತಿರದವರಿಗೆ ನೀವು ಗೈಡೆನ್ಸ್ ಪರ್ಸನ್ ಆಗಿ ಕಾಣುತ್ತೀರಿ. ಆರೋಗ್ಯದಲ್ಲಿ ಆಳವಾದ ಸೂಚನೆ. ಜೀರ್ಣಕ್ರಿಯೆ ಶಕ್ತಿ ದುರ್ಬಲ. ಉಪ್ಪು ಮತ್ತು ಎಣ್ಣೆ ಕಡಿಮೆ ಮಾಡಿದರೆ ತುಂಬ ಲಾಭ. ನಡು ರಾತ್ರಿ ಜಾಗೃತಿಯಲ್ಲಿ ಎಚ್ಚರಿಕೆ. ಚಂದ್ರ ಯೋಗದಿಂದ ಕಾಲು, ಕೊಂಬು, ನರ ವ್ಯವಸ್ಥೆಯಲ್ಲಿ ಚಿಕ್ಕ ಒತ್ತಡ.
ವಾಸ್ತು ಫಲ ಮತ್ತಷ್ಟು. ಈ ತಿಂಗಳ ಮೀನರಾಶಿಗೆ ಮನೆಯಲ್ಲಿ ಈಶಾನ್ಯ ದಿಕ್ಕು ಶಕ್ತಿಶಾಲಿಯಲ್ಲಿ ದೀಪ, ನೀರಿನ ಪಾತ್ರೆ, ತುಳಸಿ, ಪುಸ್ತಕ ಇಟ್ಟರೆ ಮನೆಗೆ ಧನ, ಶಾಂತಿ, ಆರೋಗ್ಯ ಹೆಚ್ಚುತ್ತದೆ. ಈ ತಿಂಗಳ ಗುಪ್ತ ಮಂತ್ರ ಓಂ ಶ್ರಾಂ ಶ್ರೀಂ ಶೋಂ ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನು ಚಂದ್ರದೋಷ ನಿವಾರಣೆಗೆ, ಮನಃಶಾಂತಿ, ಹಣದ ಅರಿವಿಗೆ ಸಹಕಾರಿ. ಪ್ರತಿದಿನ ಹನ್ನೊಂದು ಬಾರಿ ಜಪಿಸಿದರೆ ಸಾಕು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ.